Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಸಾತ್ವಿಕ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕಾಗಿ ಅವನಿಗೆ ಸ್ವಲ್ಪ ತೋರಿಸ್ಕೊಂಬಂದ್ವಿ. ಪರವಾಗಿಲ್ಲ, ಆದರೂ ಕೂಡ ಮಕ್ಕಳು ಕೇಳೋದೇ ಇಲ್ಲ, ಹೊರಗಡೆ ಹೋಗ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ಅವ್ರ ಪಪ್ಪನ ಕೂಡ ಹೊರಗಡೆ ಹೋಗಿದ್ದಾನೆ, ಸಮನ್ವಿ ಮಾತ್ರ ಮಲಗಿದ್ಲು, ಅದಕ್ಕಾಗಿ ಸ್ವಲ್ಪ ಟೈಮ್ ಸಿಕ್ತು. ಬೆಳಗ್ಗೆ ರೊಟ್ಟಿ ಮಾಡಿರಲಿಲ್ಲ, ಅವನಿಗೋಸ್ಕರ ರೊಟ್ಟಿ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಇವತ್ತು, ನಿನ್ನೆ 2 ದಿನ ಮಾಡಿಲ್ಲ. ಸೊ ಈಗ ಬಂದುಬಿಟ್ಟು ಸ್ವಲ್ಪ ಒಂದು Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈವ್ನಿಂಗಿಂದ. ಬೆಳಗ್ಗೆ ಸಾತ್ವಿಕಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಅವನಿಗೆ ತೋರಿಸ್ಕೊಂಬಂದ್ವಿ. ತೋರಿಸ್ಕೊಂಬಂದಾದಮೇಲೆ ಮನೇಲಿ ಅಡುಗೆ ಮಾಡಿಕೊಂಡೆ. ಬೆಳಗ್ಗೆ ಸ್ವಲ್ಪ ಟಿಫಿನ್ಗೆ ಲೈಟಾಗಿ ಅವನಿಗೆ ಸರಿ ಹೋಗೋ ಥರ ಸ್ವಲ್ಪ ಉಪ್ಪಿಟ್ಟು, ಏನೋ ಕಿವುಡು ಖಾರ ಕಿವುಡು ಉಪ್ಪು ಅಂತ ಹೇಳ್ತಾರಲ್ವ, ಆ ಥರ ಹಾಕಿಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಟೊಮೆಟೊ ಅಷ್ಟೇ ಹಾಕಿ ನಾನು ಉಪ್ಪಿಟ್ಟು ಮಾಡಿದ್ದೆ. ಅದನ್ನೇ ತಿಂದ್ಕೊಂಡು ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ತೋರಿಸ್ಕೊಂಬಂದ್ವಿ. ಆದರೂ ಕೂಡ ಮನೆಯಲ್ಲಿರು ಅಂದರೆ ಇರೋಕೆ ರೆಡಿ ಇಲ್ಲ ಅವನು. ಅವ್ರ ಪಪ್ಪನ ಕೂಡ ಹೊರಗಡೆ ಹೋದ, ಸಮನ್ವಿ ಮಾತ್ರ ಮಲಗಿದ್ಲು. ಹಾಗೆ ಅವಳು ಮಲಗಿದ್ದಾಳೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡೋದಿತ್ತು. ಏನಿಲ್ಲ, ಜಸ್ಟ್ ಒಂದು ಎರಡು ಇದು ಬ್ಲೌಸಸ್, ರೆಡಿಮೇಡ್ ಬ್ಲೌಸಸ್ಸು. ಆ್ಯಕ್ಚುಲಿ ನನಗೆ ಆಲ್ಟ್ರೇಷನ್ ಬೇಕೇ ಬೇಕು, ಇಷ್ಟು ಯಾವುದೇ ಆಯಿತು ಏನೇ ತೊಗೊಳ್ಳಿ ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಒಂದೆರಡು ಟಾಪು ಮತ್ತು ಇದೊಂದು ಬ್ಲೌಸಸ್ಸು ಸ್ಟಿಚ್ ಮಾಡ್ತಾಯಿದ್ದೆ. ಥ್ರೆಡ್ಡು ಬರೀ ಕಟ್ಟಾಗ್ತಾಯಿತ್ತು. ಹಾಗೆ ಸ್ವಲ್ಪ ಟೈಮ್ ಬೇರೆ ಆಗೋಯ್ತು. ಇವಾಗ ಈವ್ನಿಂಗು ಮಕ್ಕಳೆಲ್ಲ ಬಂದುಬಿಡ್ತಾರೆ. ಸೊ ಟ್ಯೂಷನ್ಗೆ ಬರೋಷ್ಟರಲ್ಲಿ ಕೆಲಸ ಮುಗಿಸ್ಕೋಬೇಕು ಅಂತೇಳ್ಬಿಟ್ಟು ಹಾಗೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಈಗ ಫುಲ್ಲು ಮನೆಯೆಲ್ಲ ಮೆಸ್ಸಿ ಆಗಿದೆ, ಹಾಗೆ ಬಿಟ್ಬಿಟ್ಟಿದ್ದೀನಿ. 2-3 ಬಟ್ಟೆ ಎಲ್ಲ ತಗೊಂಬಂದೆ ಹೊರಗಡೆ, ಬಟ್ಟೆ ಎಲ್ಲ ಒಣಗಾಕಿರೋದು. ಸೊ ಅವೆಲ್ಲ ಕೂಡ ನಾವು 2 ದಿನದ್ದು ಇತ್ತು ಬಟ್ಟೆ ಎಲ್ಲ, ಅದಕ್ಕೋಸ್ಕರ 2 ದಿನದ ಬಟ್ಟೆನೂ ಸ್ವಲ್ಪ ಮಡಚಿ ಇಟ್ಬಿಡೋಣ ಎಲ್ಲದು ಅಂತ ಹೇಳ್ಬಿಟ್ಟು ಇದೊಂದು ಪುಟ್ಟಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವಾಗ ಬಾಸ್ಕೆಟ್ ಥರ. ಕ್ಲಾತ್ಸ್ ಎಲ್ಲ ಹಾಕೋದಕ್ಕೆ. ಬಟ್ಟೆ ತೊಳೆದಿರೋದು ಯಾವುದಿದ್ರೂ ಕೂಡ ತರೋದು ಇದರಲ್ಲಿ ಹಾಕಿಬಿಡೋದು. ಇವನ್ ಮಕ್ಕಳು ಕೂಡ ಅಷ್ಟೇ, ಅವರು ಗಜಿ ಬಿಜಿ ಮಾಡಿ ತಗೊಳ್ಳೋದು ತಗೊಳ್ಳೋದು, ಅವರಂತೂ ಕಿತ್ತಾಡಿದ್ದೇ ಕಿತ್ತಾಡಿದ್ದು. ಸೊ ಹಾಗಾಗಿ ಫುಲ್ಲು ಮೆಸ್ಸಿ ಮಾಡಿಬಿಡ್ತಾರೆ. ಅದಕ್ಕಾಗಿ ಎಲ್ಲ ಫೋಲ್ಡ್ ಮಾಡಿಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಟ್ಟಿದೆ. ಹೊರಗಡೆ ನೋಡಿ ಇಲ್ಲ ನಾನು ಟೈಮ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಹೊರಗಡೆ ಕೆಲ್ಸಕ್ಕೂ ಬಂದರು ಅವರು. ಕೆಲ್ಸಕ್ಕೆ ಬಂದಿದ್ದ ನಂತರ ಬಟ್ಟೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಇನ್ನೇನು ಕೊಡಬೇಕು. ಸೊ ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ನಾನು ಮನೆಯದು ಒಳಗಡೆದೆಲ್ಲ ಕಸ ಗುಡಿಸ್ಕೋಬೇಕು. ಇಲ್ಲೂ ಕೂಡ ಎಲ್ಲ ಫುಲ್ಲು ಮನೇಲಿ 2 ದಿನ ಇದ್ದರೆ ಸಾಕು, ಎಲ್ಲ ಕಿತ್ತಾಡ್ಬಿಡ್ತಾರೆ. ಇವತ್ತಂತೂ ಫುಲ್ಲು ಇಲ್ಲೆಲ್ಲ ಕಿತ್ತಾಡಿ ನನ್ನ ಬಳೆ ಎಲ್ಲ ಇಟ್ಟಿರ್ತಿದ್ದೆ ನಾನು ಯಾವಾಗಲೂ, ಆದರೂ ಒಂದೊಂದು ಸಾರಿ ಯೂಸ್ ಮಾಡಿರೋದು ಅದೆಲ್ಲ ಕೆಳಗಡೆ ಬೀಳಿಸಿ ಹೊಡೆದಾಕ್ಬಿಟ್ಟಿದ್ರು. ಅದೆಲ್ಲ ಎತ್ತಿಟ್ಟಿದೆ ಈಗ. ಸೊ ಎತ್ತಿಟ್ಟೆ ಇಲ್ಲಿ ಕ್ಲೀನ್ ಮಾಡಿಕೊಂಡು ಸ್ಟಿಚ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಸ್ಟಿಚ್ ಮಾಡೋದು ಕೂಡ ಅರ್ಧಂಬರ್ಧ ಆಗೋಯಿತು, ಪೂರ್ತಿಯಾಗಿ ಆಗಲಿಲ್ಲ. ಅಟ್ಲೀಸ್ಟ್ ಎರಡು ಟಾಪ್ ಆದರೂ ರೆಡಿ ಆಯಿತು. ಬ್ಲೌಸ್ ಮಾತ್ರ ಒಂದೇ ಒಂದು ಅರ್ಧ ಆಗೋಯಿತು. ಸೊ ಅದಕ್ಕೆ ಬನ್ನಿ, ನೆಕ್ಸ್ಟು ಏನೆಲ್ಲ ಆಗುತ್ತೆ ಅಂತ ನೋಡ್ತಾ ಹೋಗಿ. ಸೊ ಫುಲ್ಲು ನಮ್ಮದು ತೂಕದ ಮಿಷಿನ್ ಕೆಟ್ಟೋಗ್ಬಿಟ್ಟಿದೆ. ತೂಕ ಎಷ್ಟಿದೆ ಏನು ಅಂತ ನೋಡ್ಕೊಳ್ಳೋಕ್ಕೆ ಇಲ್ಲ. ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ ಅಂತ ಖುಷಿ ಪಡ್ತಾ ಇದ್ದೆ. ವೆಯ್ಟ್ ಗೇನ್ ಆಗೋದಕ್ಕೆ ಅಂತಲೇ ನಿಮ್ಮಪ್ಪ ನಿನಗೆ ಮನೆಯಲ್ಲಿ ತೂಕದ ಮಿಷನ್ ತಂದಿಟ್ಬಿಟ್ಟಿದ್ದಾರೆ ಅಂತ ನಮ್ಮ ಮನೆಯವರು ಯಜಮಾನ್ರು ಹೇಳ್ತಾಯಿದ್ರು. ಇದು ಅಪ್ಪವ್ರದ್ದು ಅವ್ರದ್ದು ಅವ್ರಿಗೆ ಕೆಲಸಕ್ಕೆ ಬೇಕಾಗಿರ್ತಿತ್ತು ಅವ್ರ ಬಿಸ್ನೆಸ್ಗೆ, ಅದನ್ನು ತಂದು ಇಲ್ಲಿ ಇಟ್ಟಿದ್ದಾರೆ. ನನ್ನ ಮಗನಿಗೋಸ್ಕರ ತಂದಿಟ್ಟಿದ್ದಾರೆ. ಅವನು ಬರೀ ನಾವು ಅಪ್ಪಾಜಿ ಆಫೀಸ್ಗೆ ಹೋದರೆ ಅಂಗಡಿಗೆ ಹೋದರೆ ಸಾಕು, ಇದನ್ನೇ ನೋಡೋನು, ವೆಯ್ಟ್ ನೋಡೋದೇ ನೋಡೋದು, ಅದೇ ಕೆಲಸ ಅವನಿಗೆ. ಅದಕ್ಕೋಸ್ಕರ ತಂದಿಟ್ಬಿಟ್ಟಿದ್ದಾರೆ. ಮನೇಲಿದ್ದರೆ ಮಕ್ಕಳಿಗೆ ನೋಡ್ಕೊಳ್ತಾರೆ ಖುಷಿ ಅಂತ. ಅದು ಬಿಟ್ಟು ಇವರು ಅದನ್ನು ಹೇಳೋರು, ಮಗಳು ವೆಯ್ಟ್ ಗೇನ್ ಆಗಲಿ ಅಂತ ಹೇಳ್ಬಿಟ್ಟು ವೇಯಿಂಗ್ ಮಷಿನ್ನೇ ನಿನಗೆ ತಂದು ಕೊಟ್ಬಿಟ್ಟಿದ್ದಾರೆ, ಇಟ್ಬಿಟ್ಟಿದ್ದಾರೆ ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಸೊ ವೆಯ್ಟ್ ಚೆನ್ನಾಗಿ ಗೇನ್ ಆಗ್ತಾ ಇದ್ದೆ ನಾನು ಸ್ವಲ್ಪ. ಆ್ಯಕ್ಚುಲಿ ನನಗೆ ಟೈಫಾಯ್ಡ್ ಬಂದಾಗ 37 ಏನೋ ಇತ್ತು ನಂದು ವೆಯ್ಟು, ತುಂಬ ಕಡಿಮೆ ಆಗಿಬಿಟ್ಟಿತ್ತು. ಈಗ ಇತ್ತೀಚೆಗೆ 40ವರೆಗೂ ರೀಚ್ ಆಗಿತ್ತು. ಯಾವಾಗ 40 ರೀಚ್ ಆಗಿದ್ದೋ ಆವಾಗೇ ಮಷಿನ್ ಕೆಟ್ಟೋಗ್ಬಿಟ್ಟಿದೆ. ಅದೇನೋ ಸ್ವಲ್ಪ ಒಳಗಡೆ ಬ್ಯಾಟ್ರಿ ಎಲ್ಲ ಇದಾಗಿರುತ್ತೆ ಅಂತ ಹೇಳಿದ್ರು ಅಪ್ಪಾಜಿ. ಸೊ ನೋಡಬೇಕು ಮತ್ತು ಈಗಂತೂ ವೆಯ್ಟ್ ನೋಡಿದೆ 1 ಮಂತ್ ಆಯ್ತೇನೋ. ಸೊ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇನ್ನು ಕೆಲಸ ತುಂಬ ಇದೆ. ನೋಡಿ, ನಮ್ಮ ಲಿವಿಂಗ್ ರೂಮ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಇದೊಂದು ಎಕ್ಸ್ಟ್ರಾ ಆಗಿರೋದ್ರಿಂದ ಕೂಡ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಖಾಲಿ ಖಾಲಿ ಅನಿಸೋದು ಸ್ವಲ್ಪ ಫುಲ್ ಆಗಿರೋ ಥರ ಒಂದು ಸ್ವಲ್ಪ ಅನಿಸ್ತದೆ. ಏನೇ ಹೊಸದಿದ್ರೂ ಕೂಡ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಸೊ ಇವಾಗ ಟ್ಯೂಷನಿಗೆ ಮಕ್ಕಳೆಲ್ಲ ಬಂದರು. ಎಲ್ಲ ವರ್ಕ್ ಮಾಡಿದ ನಂತರ ಸ್ವಲ್ಪ ಅವ್ರಿಗೆ ಬೇರೆ ಬೇರೆ ಏನಾದರೂ ವರ್ಕ್ ಕೊಡೋಣ ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ಒಬ್ಬರು ಅಸಿಸ್ಟೆಂಟ್ ಟೀಚರ್ ಥರನೂ ತೊಗೊಂಡಿದ್ದೀನಿ. ಒಬ್ಬಳೇ ಮೇಂಟೈನ್ ಮಾಡೋದಕ್ಕೂ ಇನ್ನೊಬ್ಬರು ಅಸಿಸ್ಟೆಂಟ್ ಅಂತ ಇರೋದಕ್ಕೂ ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ, ಅಷ್ಟೇ ವರ್ಕ್ ಕೂಡ ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೇರೆ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು ಕ್ಲಾಸಲ್ಲಿ. ಬರೀ ಟ್ಯೂಷನಲ್ಲಿ ಸ್ಕೂಲ್ ಹೋಮ್ವರ್ಕು ಮತ್ತು ಜಸ್ಟ್ ಟ್ಯೂಷನ್ ವರ್ಕು ಇಷ್ಟೇ ಅಲ್ಲದೇ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರಲಿ ಅಂತ ಅದಕ್ಕೋಸ್ಕರ. ಸೊ ಇನ್ನೊಬ್ರು ಇನ್ನೊಬ್ಬರು ಸಪೋರ್ಟಿವ್ ಆಗಿದ್ದರೆ ಮಕ್ಕಳಿಗೂ ಖುಷಿ ಇರುತ್ತೆ, ಬೇರೆ ಎಲ್ಲ ವರ್ಕನ್ನು ಖುಷಿ ಖುಷಿಯಿಂದ ಮಾಡ್ಕೊಳ್ತಾರೆ ಅಂತೇಳ್ಬಿಟ್ಟು. ಸೊ ಈಗೆಲ್ಲ ವರ್ಕ್ ಮಾಡಿರೋ ಮಕ್ಕಳು ಮುಗಿಸಿದ್ರು, ಕೆಲವೊಬ್ಬರು ಮಾತ್ರ ಇನ್ನೂ ಮಾಡ್ತಾಯಿದ್ರು. ಮಾಡೋರಿಗೆಲ್ಲ ವರ್ಕ್ ಕೊಟ್ಬಿಟ್ಟು ಉಳಿದಿರೋರಿಗೆ ಒಂದು ಸ್ವಲ್ಪ ಹಾಗೆ ಅವ್ರ ಕಡೆಯಿಂದ ಡಾನ್ಸ್ ಪ್ರೋಗ್ರಾಮು ಅದು ಇದು ಅಂತ ಸ್ವಲ್ಪ ಅವಾಗವಾಗ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಮಾಡಿಸ್ತಾ ಇದ್ದೆ. ಅದರಿಂದ ಖುಷಿ ಆಗುತ್ತೆ. ಈಗ ಮುಗಿಸಿರೋರು ಸ್ವಲ್ಪ ಮಾಡೋ ಇಂಟ್ರೆಸ್ಟ್ ಇರೋರು ಡಾನ್ಸ್ ಮಾಡ್ತಾರೆ, ಇಲ್ಲ ಬೇರೆ ಮಕ್ಕಳು ಅವ್ರನ್ನ ನೋಡ್ಕೊಂಡಾದರೂ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಸ್ವಲ್ಪ ಅವ್ರಿಗೆ ಎಂಟರ್ಟೈನ್ಮೆಂಟ್ಗೆ ಕೊಡೋಣ ಟೈಮ್ ಅಂತ ಕೊಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ರಾತ್ರಿ 2 ಗಂಟೆ ಆಗಿದೆ ಈಗ. ಸೊ ಸಾತ್ವಿಕಿಗೆ ಇವತ್ತು ತೋರಿಸ್ಕೊಂಡು ಬಂದಿದ್ದೀವಿ, ಎಲ್ಲ ಟಾನಿಕ್ ಹಾಕಿದ್ವಿ, ಎಲ್ಲ ಡಾಕ್ಟ್ರು ಏನೇನು ಪ್ರಿಸ್ಕ್ರೈಬ್ ಮಾಡಿದ್ರು ಅದೆಲ್ಲ ಕೂಡ ಹಾಕಿದ್ದೀವಿ. ಆದರೂ ಕೂಡ ರಾತ್ರಿ ಅವ್ನು ಮಲಗ್ತಾ ಇದ್ದಾಗಿಂದ ಇಲ್ಲಿವರೆಗೂ ಕೂಡ ಸ್ವಲ್ಪನೂ ಅವನಿಗೆ ನಿದ್ದೆ ಮಾಡೋಕ್ಕೆ ಆಗ್ತಿಲ್ಲ. ಅಷ್ಟು ಬರೀ ಕೆಮ್ಮು ಕೆಮ್ಮು ಕೆಮ್ಮು, ಅವ್ನು ಸಾಕಾಗೋಗ್ಬಿಟ್ಟಿದೆ. ನಮಗೂ ಅವನ ಜೊತೆ ಎದ್ದು ಎದ್ದು ಸಾಕಾಗೋಗಿದೆ. 5 ನಿಮಿಷ ಅವ್ನು ಮಲಗಬೇಕು ಅಂತ ಕಣ್ಮುಚ್ಚಿ ಹಿಂಗೆ ಮಲಗಿರಬೇಕು, ಕೆಮ್ಮು ಒಟ್ಟು ಸ್ವಲ್ಪನೂ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಕೆಮ್ಮು ಬರ್ತಾಯಿದೆ. ಅದಕ್ಕೋಸ್ಕರನೇ ಎಲ್ಲ ಥರ ಹೋಮ್ ರೆಮಿಡೀಸು ಮಾಡಿದ್ವಿ. ಮತ್ತು ಎಲ್ಲ ಟಾನಿಕ್ಕು, ಅದಕ್ಕೆ ಟ್ಯಾಬ್ಲೆಟ್ಸು ಏನೇನು ಜಾಸ್ತಿ ಆಗಿರುವಾಗ ಬೇರೆ ಬೇರೆ ಟಾನಿಕಿ, ಇದು ಟ್ಯಾಬ್ಲೆಟು ಬೇರೆ ಇದನ್ನು ಹಾಕಿ ಇದನ್ನು ಹಾಕಿ ಅಂತೆಲ್ಲ ಕೊಟ್ಟಿದ್ದರು. ಅದೆಲ್ಲ ಟ್ರೈ ಮಾಡಿದ್ವಿ. ಮತ್ತು ಅವನಿಗೆ ಜಾಸ್ತಿ ಆಗಿದ್ದಾಗ ಅವ್ನು ಸ್ವಲ್ಪ ಜೇನುತುಪ್ಪ ಎಲ್ಲ ನೆಕ್ಸೋದು ಈ ಥರ ಎಲ್ಲ ಮಾಡ್ಕೊಂಡ್ವಿ. ಸ್ವಲ್ಪ ಸ್ಟೀಮ್ ಕೊಡಿ ಅಂತ ಹೇಳಿದರು. ಹಾಗೆ ಹೋಗಿ ನೀರನ್ನು ಕಾಯಿಸ್ಬಿಟ್ಟು ಸ್ಟೀಮ್ ಕೂಡ ಕೊಟ್ವಿ. ಏನು ಮಾಡಿದರೂ ಕೂಡ ಕಂಟ್ರೋಲ್ ಆಗಲೇ ಇಲ್ಲ. ಹೀಗೆ ರಾತ್ರಿಯಿಂದ ಇಬ್ಬರು ಕೂಡ ಒದ್ದಾಡ್ತಾ ಇದ್ದೀವಿ. ಅವ್ನ ಹಿಡ್ಕೊಂಡು ಅವನಿಗೆ ಕಾಲು ಉಜ್ಜೋದು, ಕೈ ಉಜ್ಜೋದು, ಬೆನ್ನು ತಿಕ್ಕೋದು, ಬೆನ್ನು ಹುರಿ ತಿಕ್ಕೋದು, ವಿಕ್ಸ್ ಹಚ್ಚೋದು ಎಲ್ಲ ಮಾಡಿದ್ವಿ. ಹಾಗೆ ಸ್ವಲ್ಪ ಮೆಣಸು, ಲವಂಗ ಅದೆಲ್ಲ ಕುಟ್ಬಿಟ್ಟು ಪೌಡರ್ ಮಾಡಿ ಜೇನುತುಪ್ಪದಲ್ಲಿ ಕೊಟ್ವಿ. ಅರಿಶಿನ ತೇದ್ಬಿಟ್ಟು ಅದನ್ನು ಜೇನುತುಪ್ಪದಲ್ಲಿ ಕೊಟ್ವಿ. ಏನು ಮಾಡಿದರೂ ಕಂಟ್ರೋಲಿಗೆ ಬರ್ತಾನೇ ಇರಲಿಲ್ಲ, ಅಷ್ಟು ಕೆಮ್ತಾ ಇದ್ದ. ಸ್ವಲ್ಪ ಬಿಸಿ ನೀರನ್ನು ಕುಡಿಸಿದ್ವಿ. ಎಷ್ಟೆಲ್ಲ ಎಕ್ಕರ್ಲಾಡಿದರೂ ಕೂಡ ಕಡಿಮೆನೇ ಆಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ಲಾಸ್ಟು ಇದು ಕಫ ಹಿಡಿಯೋದು ಬೆಟ್ರ್ ಅಂತ ಅಂದ್ಕೊಂಡು ಅದು ಮನೆಯಲ್ಲಿ ಹೇಗೋ ಇತ್ತು. ಬಟ್ ಅದಕ್ಕೆ ಹಾಕುವಂಥ ಲಿಕ್ವಿಡ್ ಮಾತ್ರ ಇರಲಿಲ್ಲ ಮೆಡಿಸಿನ್ನು. ಹಾಗೆ ಸ್ವಲ್ಪ ಬಿಸಿ ನೀರಿಗೆ ವಿಕ್ಸ್ ವೇಪರಬ್ ಹಾಕಿಬಿಟ್ಟು, ಬೇಬಿ ರಬ್ ಬರುತ್ತಲ್ವ, ಅದನ್ನು ಹಾಕಿಬಿಟ್ಟು ಅದನ್ನೇ ನೆಬುಲೈಸೇಷನ್ ಕೊಡ್ತಾಯಿದ್ದೀವಿ. ಸೊ ಫೈನಲಾಗಿ ಇದನ್ನು ಕೊಟ್ಟಿದ ನಂತರ ಸ್ವಲ್ಪ ಹುಷಾರಾಯಿತು, ಆರಾಮ ಅನ್ನಿಸ್ತು ಏನೋ ಅವನಿಗೆ. ಆವಾಗ ಅವನು ಸ್ವಲ್ಪ ಮಲಗಿದ. ಅಲ್ಲಿವರೆಗೂ ಕೂಡ ನಾವು ಫುಲ್ಲು ಅವನ ಹಿಂದೆಯೇ, ನಮಗೂ ಕೂಡ ನಿದ್ದೆ ಇಲ್ಲ, ನಮಗೂ ಕೂಡ ಸ್ವಲ್ಪ ನಿದ್ದೆ ಮಾಡಬೇಕು ಅಂತ ಅನಿಸೋದು, ಅವನು ಪಾಪ ಕೆಮ್ಮಿ ಬಿಡೋದು, ಮತ್ತೆ ಎದ್ದೇಳೋದು, ಮತ್ತೆ ಅವನನ್ನು ಹಿಡ್ಕೊಂಡು ಅವನಿಗೆ ಬೆನ್ನು ತಿಕ್ಕೋದು, ಕಾಲು ಉಜ್ಜೋದು ಎಲ್ಲ ಸರ್ಕಸ್ ಮಾಡೋದೇ ಆಗೋಯ್ತು ಹೀಗೇ. ಕೆಲವೊಂದು ಸರಿ ಹೇಳ್ತಾರೆ ಎಲ್ಲದು ಒಮ್ಮೆಲೆ ಒಂದೇ ಸರಿಗೆ ಹೋಮ್ ರೆಮಿಡೀಸ್ ಆಯಿತು, ಮೆಡಿಸಿನ್ಸ್ ಆಯಿತು ಕೊಟ್ಟರೆ ಎಲ್ಲದು ಯಾವುದು ವರ್ಕ್ ಮಾಡೋದಿಲ್ಲ ಅಂತ. ಏನು ಮಾಡಬೇಕು, ಅನಿವಾರ್ಯ ಆಗ್ಬಿಡ್ತು ಎಲ್ಲದು ಕೂಡ. ನಿಂಗೆ ಏನು ಟ್ರೈ ಮಾಡಿದರೂ ಕೂಡ ಅವನಿಗೆ ಹುಷಾರಾಗಿ ಮಲಗೋಕ್ಕೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಕೂಡ ಯಾವಾಗಲೂ ಹೀಗೆ ಅವನಿಗೆ ಸ್ವಲ್ಪ ಹುಷಾರು ತಪ್ಪಿತು ಅಂದರೆ ರಾತ್ರಿ ಇಡೀ ನಿದ್ದೆನೇ ಇರಲ್ಲ. 5-5 ನಿಮಿಷಕ್ಕೊಮ್ಮೆ ಅವನಿಗೆ ಕೆಮ್ಮು ಬರೋದು. ಬಟ್ ಇವತ್ತಂತೂ ತೀರಾ ಅತಿ ಆಗೋಯಿತು, ಸ್ವಲ್ಪ ಹೊತ್ತು ಕೂಡ ಮಲ್ಗೋದಕ್ಕೆ ಆಗಲಿಲ್ಲ ಅವನಿಗೆ. ಅದಕ್ಕೋಸ್ಕರ ಏನು ಮಾಡೋದು ಅಂತೇಳ್ಬಿಟ್ಟು ಫುಲ್ಲು ಎಲ್ಲದು ಕೂಡ ಎಲ್ಲ ರೀತಿಯಿಂದನೂ ಟ್ರೈ ಮಾಡಿ ಸಾಕಾಗೋಯಿತು. ಲಾಸ್ಟಲ್ಲಿ ಇದನ್ನು ಡಿಸೈಡ್ ಮಾಡಿಕೊಂಡು ಕೊಡ್ತಾಯಿದ್ದೀವಿ ನೋಡಿ. ಸೊ ಈಗ ಮಕ್ಕಳಿನ ವಾತಾವರಣ ಏನಿದೆ ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸ್ವಲ್ಪಕ್ಕೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಭಯ ಆಗ್ಬಿಡುತ್ತೆ. ಹಂಗೆ ಕೆಮ್ಮಿದರೆ ಅವ್ನು ಕೆಮ್ತಾನೆ, ನಾವು ಮಲಗಿದ್ರಾಯ್ತು ಅನ್ನೋದಕ್ಕೂ ಆಗಲ್ಲ, ಮಕ್ಕಳ ವಿಷಯ ಅಲ್ವಾ. ಸೊ ಅವ್ನು ಕೆಮ್ಮಿದರೆ ನಮಗೆ ತಾನೇ ಹೇಗೆ ಸಮಾಧಾನ ಇರುತ್ತೆ ಹೇಳಿ, ಯಾವುದಕ್ಕೂ ಕೂಡ ಸಮಾಧಾನ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲ ಮತ್ತೆ ಇವತ್ತು ತೋರಿಸ್ಕೊಂಬಂದೀವಿ, ಎಲ್ಲ ಟಾನಿಕ್ ಹಾಕಿವಿ, ಎಲ್ಲ ಹಾಕಿದರೂ ಕೂಡ ಕಂಟ್ರೋಲಿಗೆ ಬರ್ತಿಲ್ಲ ಅಂದರೆ ಹೇಗೆ ಮಾಡೋದಪ್ಪ ಅನಿಸ್ಬಿಡುತ್ತೆ. ಎಲ್ಲಿ ಹೋಗಬೇಕು ಎಲ್ಲಿ ತೋರಿಸ್ಬೇಕು ಅನ್ನೋ ಥರ ಆಗ್ಬಿಡ್ತು. ಸೊ ಏನು ಮಾಡಿದರೂ ಕಡಿಮೆನೇ ಆಗಲಿಲ್ಲ. ಭಾಳ ಕೇರ್ಫುಲ್ಲಾಗಿರಬೇಕು ಮಕ್ಕಳ ವಿಷಯದಲ್ಲಿ ಮಾತ್ರ. ಈ ಥರ ಮಕ್ಕಳು ಮನೆಯಲ್ಲಿ ಇರುವಾಗ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ ನಮಗಂತೂ. ಸೊ ಅಪ್ ಟು 2 ಗಂಟೆವರೆಗೂ ಇದೇ ಥರ ಒದ್ದಾಡಿದ್ದೀನಿ. ಅವನು ಒದ್ದಾಡಿರೋದು ಹೇಳಿ, ಅವನು ಕೆಮ್ತಿರೋದು, ನಾವು ಏನೋ ಒಂದಿನ ನಿದ್ದೆ ಮಾಡಿಲ್ಲ ಅಂದರೆ ನಮಗೇನು ಆಗೋದಿಲ್ಲ. ಅವನು ಕೆಮ್ಮೋ ನೋವು ಒಂದು ಈ ಕಡೆ ಪಾಪ ಅದು ಮಗು ನೋವು, ಅದು ನಿದ್ದೆ ಮಾಡ್ತಿದ್ರೆ ಕಣ್ಣು ಮುಚ್ಕೊಂಡು ಮಲಗಬೇಕು ಅಂತ ಅವ್ನು ಅಂದ್ಕೊಳ್ತಿದ್ರೆ ಆ ಕೆಮ್ಮು ಬರೋದು. ಅವ್ನು ಫುಲ್ಲು ಮಲಗಬೇಕು ಮಲಗಬೇಕು ಅನ್ನೋ ಆಸೆ ಅವನಿಗೆ, ಮಲ್ಗೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ಬಿಡ್ತಿತ್ತು. ತುಂಬಾ ಕಷ್ಟಪಡ್ತಾಯಿದ್ದ, ಅದನ್ನು ನೋಡೋಕ್ಕೆ ಆಗ್ತಿರ್ಲಿಲ್ಲ. ಲಾಸ್ಟಲ್ಲಿ ನನಗೆ ಸ್ವಲ್ಪ ಅಳುನೇ ಬಂದುಬಿಟ್ಟಿತ್ತು ಅವನಿಗೋಸ್ಕರ. ಪಾಪ ಅವನು ಎಷ್ಟು ನೋವು ಪಡ್ತಿದ್ದಾನೋ ಏನೋ ಅಂತೇಳ್ಬಿಟ್ಟು. ಯಾವಾಗಲೂ ಸಣ್ಣವನಿದ್ದಾಗಿಂದನೂ ಹೀಗೇನೆ ಆಗ್ತಿರೋದು. ಫಸ್ಟ್ ಆಮೇಲೆ ಆಮೇಲೆ ನಮಗೆ ಇವ್ನಿಗೆ ಯಾವಾಗಲೂ ಹೀಗೆ ಅಲ್ಲಪ್ಪ ಅಂತ ರೂಢಿ ಆಗಿಬಿಟ್ಟಿತ್ತು. ಬಟ್ ಈ ಸರಿ ತೀರಾ ಅತಿ ಆಗಿಬಿಡ್ತು, ಅದಕ್ಕೋಸ್ಕರ ಸಾಕಾಗ್ಬಿಡ್ತು. ಫಸ್ಟ್ ಟೈಮ್ ಅವ್ನಿಗಾಗಿದ್ದಾಗೂ ಹಿಂಗೆ ಅಳೋ ಥರ ಆಗ್ಬಿಡ್ತಿತ್ತು, ಈಗಲೂ ಇವತ್ತು ಹಾಗೆ ಆಗ್ಬಿಟ್ಟಿತ್ತು ನಮಗಂತೂ. ಸೊ ಏನು ಮಾಡೋದು, ಯಾರೇ ಆಯಿತು ತುಂಬಾ ಹುಷಾರಾಗಿರಬೇಕು ನೋಡಿ. ಈಗ ರೀಸನ್ ಏನು ಅಂತ ಕೊಡೋದಕ್ಕೆ ಆಗೋದಿಲ್ಲ ಯಾವುದಕ್ಕೂ.
ಒಂದು ಟೈಮ್ ಇದೇ ಥರ
ಅವನಿಗೆ ಕಾಫ್ ಆಗಿದ್ದಾಗ ಕೆಮ್ಮಿ ಕೆಮ್ಮಿ ಅದು ಇನ್ಫೆಕ್ಷನ್ ಆಗಿ ಲಂಗ್ಸ್ಗೆಲ್ಲ ಇನ್ಫೆಕ್ಷನ್ ಆಗಿ ಅದು ಒಂದು ದೊಡ್ಡ ಇಶ್ಯೂನೇ ಆಗೋಗಿತ್ತು. ಅದನ್ನು ಮರೆಯೋಕ್ಕೆ ಆಗಲ್ಲ ನಮಗೆ. ಅವನಿಗೆ ಅದೇ ಫಸ್ಟ್ ಟೈಮು ಡ್ರಿಪ್ಸ್ ಎಲ್ಲ ಹಾಕಿರೋದು ಅವನಿನ್ನೂ ಚಿಕ್ಕವನಿರುವಾಗ. ಸೊ ಅವನದು ಆ ಥರ ಆಗಿಬಿಟ್ರೆ ಹೇಗಪ್ಪ ಅಂತ ಭಯ ಆಗ್ಬಿಡ್ತು. ಇಲ್ಲೇನು ಮಮ್ಮಿ ಒಬ್ಬಳೇ ಮಲಗಿದ್ದಾಳೆ ಪಾಪ. ಅವಾಗ ನೋಡಿ 2 ಗಂಟೆ ಆಗಿದೆ. ಅವ್ನಿಗೆ ಈಗ ಒಂದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೇನೋ ಅಂತ ಅಂದ್ಕೊಂಡು ಅದನ್ನೆಲ್ಲ ಮಾಡಿದ್ದೀವಿ. ಈಗ ಇದಾಗಿದ ನಂತರ ಸ್ವಲ್ಪ ಅವನು ಮಲಗಿದ. ಆವಾಗ ಒಂದು ಸ್ವಲ್ಪ ಹೊತ್ತು ಮಾತ್ರ ನಾವು ಕೂಡ ಮಲಗಿದ್ದು ನೋಡಿ. ಎಲ್ಲರ ಮನೆಯಲ್ಲೂ ಇದೇ ಸಮಸ್ಯೆ ಅಂತ ಕೇಳ್ಪಡ್ತಾ ಇರ್ತೀವಿ. ಅದು ಅನುಭವಿಸಿದಾಗ ಮಾತ್ರ ಆ ನೋವು ಏನು ಅಂತ ಗೊತ್ತಾಗೋದು. ಯಾರಿಗೆ ತಂದೆ ತಾಯಿಗಾಯಿತು, ಯಾರಿಗೂ ಅದು ನೋವು ಬೇರೆಯವ್ರದ್ದು ಯಾರಿಗೂ ಕಣ್ಣಿಗೆ ಕಾಣಿಸೋದಿಲ್ಲ, ನಮಗೆ ಆಗಿದ್ದಾಗ ಮಾತ್ರ ಅದು ಕಣ್ಣಿಗೆ ಕಾಣಿಸೋದು. ಸೊ ನೋಡಿ, ಅವನಿಗೆ ಸಾಕ್ಸು ಎಲ್ಲದೂ ಹಾಕಿದ್ವಿ, ಎಲ್ಲ ಕಾಲು ಉಜ್ಜಿ ಅದಕ್ಕೆ ಸ್ವಲ್ಪ ಅವನಿಗೆ ಬೇಬಿ ರಬ್ಬೆಲ್ಲ ಹಚ್ಚಿ ಎಲ್ಲ ಮಾಡಿ ಅವನಿಗೆ ಸಾಕ್ಸ್ ಹಾಕಿ ಎಲ್ಲ ಮಾಡಿದ್ವಿ. ಆದರೂ ಕೂಡ ಅದು ಕಂಟ್ರೋಲ್ಗೆ ಬರಲಿಲ್ಲ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಒಟ್ಟಿನಲ್ಲಿ. ಸೊ ನಿಮಗೇನಾದರೂ ಈ ಟೈಮಲ್ಲಿ ಈ ಥರ ಆಗಿರುವಾಗ ಏನು ಮಾಡಬೇಕು ಅಂತ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಸೊ ನನಗಂತೂ ತುಂಬಾ ಈ ಟೈಮಲ್ಲಿ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ತಲೆ ಕೆಟ್ಟಾಗ ಆಗ್ಬಿಡುತ್ತೆ. ಎಲ್ಲ ನೋಡ್ತಾ ಇರ್ತೀನಿ, ಸರ್ಚ್ ಮಾಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ, ನೋಡಿದ್ದೆಲ್ಲ ಪ್ರತಿಯೊಂದು ಮಾಡ್ಕೋತಾ ಕೂತ್ಬಿಡ್ತೀನಿ. ಏನು ಮಾಡೋದು ಗೊತ್ತೇ ಆಗಲ್ಲ, ಮತ್ತು ಕಂಟ್ರೋಲಿಗೆ ಬಂದರೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ ಅದಕ್ಕೋಸ್ಕರ. ಸೊ ಅದಕ್ಕೆ ಇವಳನ್ನು ಈ ಕಡೆ ದೂರ, ಅವನನ್ನು ಆ ಕಡೆ ಸ್ವಲ್ಪ ದೂರ ಈ ಥರ ಮಲಗಿಸಿದ್ವಿ. ಒಬ್ರಿಗೊಬ್ರಿಗೆ ಮತ್ತೆ ಸ್ವಲ್ಪ ಅದು ಅಟ್ಯಾಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಈಗ ಹೇಗೋ ಆರಾಮಾಯಿತು, ಮಲಗ್ತಾನೆ ಅಂಥೇಳಿ ನಾವು ಕೂಡ ಸ್ವಲ್ಪ ಮಲಗಬೇಕು ಅಂತ ಮಲಗ್ತಿದ್ದೀವಿ. ಏನಾಗುತ್ತೆ ಏನೋ ಅನ್ನೋದೇ ಭಯ. ಅವನು ಕಂಪ್ಲೀಟಾಗಿ ಮಲಗೋವರೆಗೂ ಕೂಡ ನಮಗೂ ಸಮಾಧಾನ ಇಲ್ಲ ನೋಡಿ, ಹಾಗೆ ಆಗಿಬಿಟ್ಟಿದೆ. ಸ್ವಲ್ಪ ಹಾಗೆ ಅವ್ನು ಮಲಗ್ತಾನೆ ಅಂತ ಅಂದ್ಕೊಂಡ್ಮೇಲೆ, ಅವ್ನು ಮಲಗಿದ ಮೇಲೇ ನಾವು ಕೂಡ ಮಲಗಿದ್ದು. ಅಲ್ಲಿವರೆಗೂ ಕೂಡ ಅವನನ್ನು ನೋಡಿಕೊಂಡು ಅವ್ನಿಗೆ ಏನು ತ್ರಾಸಾಗುತ್ತೋ ಏನೋ ಅನ್ನೋದೇ ಸ್ವಲ್ಪ ಭಯದಲ್ಲೇ ಆಗ್ತಾಯಿತ್ತು. ಒಟ್ಟಿನಲ್ಲಿ ಇಡೀ ರಾತ್ರಿ ಎಲ್ಲ ನಾವು ಹೀಗೆ ಜಾಗರಣೆ ಮಾಡೋದಾಯಿತು. ಅವ್ನು ಮಲಗಿದ ನಂತರ ನಾವು ಮಲಗೋಷ್ಟರಲ್ಲಿ ಸಮಾಧಾನನೇ ಇರಲಿಲ್ಲ. ಎಲ್ಲ ಅದು ಇದು ಅಂತ ವಿಚಾರ ಬಂದು ನಮಗೆ 2:30 3 ಗಂಟೆ ಆದರೂ ನಿದ್ದೆನೇ ಬರಲಿಲ್ಲ ನೋಡಿ. ಅದಾಗಿದ್ದ ಕೂಡಲೇ ಬೆಳಗ್ಗೆ ಎದ್ದಿದ ನಂತರ ಮತ್ತೆ ಅಡುಗೆ ಮನೆ ರಾತ್ರಿ ಎಲ್ಲ ಅವನಿಗೆ ಈ ರೀತಿ ಲವಂಗ ಎಲ್ಲ ಕುಟ್ಟಿ ಅದರದ್ದು ಪೌಡರ್ ಮಾಡಿ ಕುಡಿಸೋದು, ಇವೆಲ್ಲ ಸಿರಪ್ ಎಲ್ಲದೂ ಹಾಕಿದ್ವಿ. ಮತ್ತು ಡಾಕ್ಟ್ರು ಕೊಟ್ಟಿರೋದು ಹಾಕಿದ್ವಿ. ಬೇರೆ ಮನೆಯಲ್ಲಿರೋದು ಅದು ವರ್ಕ್ ಮಾಡ್ತಿಲ್ವೋ ಏನೋ, ಯಾಕೋ ಮಲಗ್ತಿಲ್ಲ ಅಂತಂದು ಅದೆಲ್ಲದೂ ಹಾಕಿದ್ವಿ ನೋಡಿ. ಸೊ ಇದು ಬಂದುಬಿಟ್ಟು ಹೊರಗಡೆ ಹೋಗಿ ನೋಡ್ತಾ ಇದ್ದೆ. ನಮ್ಮ ತೋಟದಲ್ಲೇ ಈ ಹೀರೆಕಾಯಿ ಬಿಟ್ಟಿತ್ತು. ಸೊ ಅದೊಂದು ಕಿತ್ಕೊಂಡು ಬಂದೆ. ಸ್ವಲ್ಪ ದೊಡ್ಡ ಸೈಜ್ ಆಗಿತ್ತು ಅದು, ಅದಕ್ಕೆ ಒಂದೇ ಒಂದು ಬಿಟ್ಟಿದೆ. ಅದು ಫಸ್ಟು ಹೀರೆಕಾಯಿ ನಮ್ಮ ತೋಟದಲ್ಲಿ ಬಿಟ್ಟಿರೋದು, ಅದಕ್ಕೋಸ್ಕರ. ಸೊ ನೋಡಿ, ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀವಿ ಅವನಿಗೆ. ಈಗ ಎದ್ದಿದ್ದಾನೆ, ಎದ್ದಿರಲಿಲ್ಲ ಅವನು. ಮತ್ತೆ ಈಗ ಕೆಮ್ಮೋದಕ್ಕೆ ಸ್ಟಾರ್ಟ್ ಮಾಡಿದ. ಬೆಳಗ್ಗೆ ನಾನು ಅಷ್ಟೇ ಎದ್ದು ಹೊರಗಡೆ ಕೆಲಸದವ್ರು ಬಂದಿದ್ದರು, ಅದಕ್ಕೋಸ್ಕರ ನೀವು ಈ ಕಡೆ ಒಳಗಡೆ ಮಲಗಿಬಿಡ್ರಿ ಅಂತ ಹೇಳ್ತಿದ್ದೆ. ಅವನಿಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಡ್ತು ಫುಲ್ಲು. ಬಿಸಿಲು ಬೇರೆ ಬಂದುಬಿಟ್ಟಿದೆ ನೋಡಿ, ಮನೆಯಲ್ಲಿ ಹೇಗೆ ಬಿಸಿಲು ಬೀಳ್ತಾ ಇದೆ. 7:30 ಆಯಿತು. ಅದಕ್ಕೆ ನೀವು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಮಲಗಿ ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಈ ಕಡೆ ಮಲಗಿಸಿ ಅವ್ರನ್ನ ಆ ಕಡೆ ಮಲಗಿಸಿದೆ. ಮತ್ತೆ ಕೆಮ್ತಾ ಇದ್ದ. ಮತ್ತೆ ಇನ್ನೊಂದು ಸ್ವಲ್ಪ ಅದು ಕಫ ಸ್ವಲ್ಪ ಹಿಡಿದ್ಬಿಟ್ಟು ಮತ್ತೆ ಯಜಮಾನ್ರು ಆ ಕಡೆ ಒಳಗಡೆ ಕರ್ಕೊಂಡೋಗಿ ಮಲಗಿಸಿದ್ರು ಅವನಿಗೂ ಕೂಡ. ಸೊ ಹೊರಗಡೆ ಇಲ್ಲಿ ಕೆಲಸದವರೆಲ್ಲ ಕೆಲಸ ಮಾಡಿ ಹೋದರು ಅಷ್ಟೊತ್ತಿಗೆ. ಇಲ್ಲಿ ಹೊರಗಡೆ ನಾನು ಇವಾಗ ರಂಗೋಲಿ ಹಾಕ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ದೆ. ಹಾಗೆ ಎಲ್ಲ ಪಾತ್ರೆ ತೊಳೆದಿಟ್ಟು ಮತ್ತು ಈ ಕಡೆ ಬಂಡೆ ಎಲ್ಲ, ಇವತ್ತು ಸೋಮವಾರ ಮಾರನೇ ದಿನ, ಸಾರಿ ಶುಕ್ರವಾರ, ಇದು ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ರಂಗೋಲಿ ಹಾಕಿ ಬಾಗಿಲು ಮುಂದೆ ಒರೆಸ್ಬೇಕಲ್ವ, ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಅದೊಂದು ಮೊಗ್ಗು ಹೊಸಾದು, ಅದನ್ನು ಹೊಸಾದು ಬಿಟ್ಟಿದೆ, ಅದು ಹೇಗಾಗುತ್ತೆ ಅಂತ ನೋಡಬೇಕು, ಯಾವ ರೀತಿ ಬಿಡುತ್ತೆ ಅಂತ. ಇನ್ನು ಒಳಗಡೆ ಅವ್ರು ಮಲಗಿದ್ದಾರೆ, ಮಲಗಿದ್ರೆ ಮಲಗಿರಲಿ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಹೊರ್ಗಡೆನೇ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಬಿಸಿಲು ಬೇರೆ ಬಂದುಬಿಟ್ಟಿದೆ. ನೈಟೆಲ್ಲ ನಿದ್ದೆನೇ ಇಲ್ಲ ಅವನು ಮಲಗದೇ ಇರೋದಕ್ಕೆ. ಸೊ ನನಗಂತೂ ಬೇರೆ ಚಾನ್ಸ್ ಇಲ್ಲ. ಮತ್ತು ನಾನು ಮಲಗಬೇಕು ಅಂದರೂ ಆಗೋದಿಲ್ಲ, ಕೆಲಸ ಬೇರೆ ನಿಲ್ಲೋದಿಲ್ಲ ಅಲ್ವಾ. ಸೊ ಅದಕ್ಕಾಗಿ ನೋಡಿ ಈ ಕಡೆ ತೋಟದ ಕಡೆ ಬಂದೆ. ತೋಟದ ಕಡೆ ಹೆಗ್ಗಣ ಎಲ್ಲ ಬಂದು ಹೇಗೆ ಕಡ್ದಾಕ್ಬಿಟ್ಟಿದೆ, ಎಲ್ಲ ಬಳ್ಳಿ ಎಲ್ಲ ಚಿಗ್ದಿರೋ ಚೆನ್ನಾಗಿ ಹತ್ತಿರೋದೆಲ್ಲ ಕಡ್ದಾಕ್ಬಿಟ್ಟಿದೆ. ಅದಕ್ಕೋಸ್ಕರ ಹೀರೆಕಾಯಿ ಬಿಟ್ಟಿರೋದೆಲ್ಲ ಕೂಡ ಎಲ್ಲದೂ ಒಣಗೋಗ್ಬಿಟ್ಟಿದೆ. ಆ ಪರಿಸ್ಥಿತಿನಲ್ಲಿ ಸ್ವಲ್ಪ ಕೂಡ ಉಳಿಸಿಲ್ಲ, ಎಲ್ಲದೂ ಕಡ್ದಾಕ್ಬಿಟ್ಟಿದೆ. ಅದರಲ್ಲಿ ಪುಟ್ಟ ಪುಟ್ಟದಾಗಿ ನೋಡಿ ಹೇಗೆಲ್ಲ ಹೀರೆಕಾಯಿ ಬಿಟ್ಟಿದೆ, ಅವೆಲ್ಲ ಕೂಡ ಸ್ವಲ್ಪ ಬಾಡಿದಾಗ ಆಗಿಬಿಟ್ಟಿವೆ, ಬತ್ತಿ ಹೋದಾಗ ಆಗಿದೆ, ಮತ್ತು ಸಪೋರ್ಟ್ ಇಲ್ಲದೇನೆ. ಸೊ ಈ ಥರ ಮಾಡಿದರೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ಮೊನ್ನೆ ತಾನೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದಾರೆ ಎಲ್ಲ ತೋಟ ಕೂಡ, ಸ್ವಲ್ಪ ಎಲ್ಲದು ಕ್ಲೀನ್ ಮಾಡಿ ಎಲ್ಲದು ಚೆನ್ನಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಆದರೆ ಈ ಹೆಗ್ಗಣ ಮಾತ್ರ ಬಿಡ್ತಾನೆ ಇಲ್ಲ. ಅದಕ್ಕೆ ಎಷ್ಟು ನಾವು ಏನು ಹಾಕಿದರೂ ಕೂಡ ಅದು ಸಿಗ್ತಾ ಇಲ್ಲ ಕೈಗೆ. ನೋಡಿ ಬಳ್ಳಿ ಮೇಲ್ಗಡೆ ಈ ರೀತಿ ಹಬ್ಸಿದ್ದಾರೆ ಶೆಡ್ಡಲ್ಲಿನೇ, ಸ್ವಲ್ಪ ಅದಕ್ಕೆ ಸಪೋರ್ಟಿವ್ ಆಗಿ ಸಿಗಲಿ ಅಂತ ಹಗ್ಗ ಎಲ್ಲ ಕಟ್ಟಿದ್ದಾರೆ ಅದಕ್ಕೆ ಅಂತ. ಅಲ್ಲಲ್ಲಲ್ಲಿ ಹೀರೆಕಾಯಿ ಬಿಟ್ಟಿದೆ. ಬಟ್ ಇಲ್ಲಿ ಕೆಳಗಡೆ ಈ ರೀತಿ ಹೆಗ್ಗಣ ಹಾಳು ಮಾಡಿದರೆ ಅದು ಮೇಲಿದ್ದು ಹೇಗೆ ತಾನೇ ಬೆಳೆಯುತ್ತೋ ಅಂತ ಅನಿಸ್ತಾ ಇದೆ. ನಾನು ಇವತ್ತು ನೋಡಿರೋದು ಇದನ್ನು, ಮೊದಲೆಲ್ಲ ನೋಡೇ ಇಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇನ್ನೂ ಸ್ಟಾರ್ಟಿಂಗ್ ಇರುವಾಗ ನೋಡಿದ್ದೆ. ಮೊನ್ನೆ ಇದನ್ನೆಲ್ಲ ಕಟ್ಟಿದ ನಂತರ ನೋಡೇ ಇರಲಿಲ್ಲ. ಕಟ್ತಾಯಿದ್ರು, ನಾನು ಬ್ಯುಸಿ ಇದ್ದೆ, ಬಂದು ನೋಡೋದಕ್ಕೆ ಆಗಿರಲಿಲ್ಲ. ಇವತ್ತು ನೋಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಕಡೆ ಈ ದಾಸವಾಳ ಪಿಂಕ್ ಕಲರ್ ತುಂಬ ಚೆನ್ನಾಗಾಗುತ್ತೆ ನಮ್ಮ ಮನೆಯಲ್ಲಿ ಅಂತೂ. ಈ ಗಿಡನೇ ಕಿತ್ತಾಕಬೇಕು ಅಂದ್ಕೊಂಡಿದ್ವಿ, ಅಂಥದ್ರಲ್ಲಿ ಇಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ. ಈ ಕಡೆ ಬಿಳಿ ಶಂಖಪುಷ್ಪ ಬಿಡ್ತಾ ಇದೆ. ಇದನ್ನೇ ಸ್ವಲ್ಪ ಒಂದೊಂದು ಟೈಮ್ ನಾನು ಮಕ್ಕಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದರದ್ದೇ ಒಂದು ಸ್ವಲ್ಪ ಜ್ಯೂಸ್ ಥರನೋ ಇಲ್ಲ ಅಂತಂದರೆ ಅದರದ್ದೇ ಟೀ ಥರನೋ ಮಾಡಿಕೊಡ್ತೀನಿ. ಇವಾಗ ನಾವು ಕೂಡ ಅದನ್ನೇ ಟೀ ಥರ ಡಿಕಾಕ್ಷನ್ ಥರ ಕುಡಿತೀವಿ, ಹೆಲ್ತ್ಗೆ ಒಳ್ಳೆಯದು ಅಂತೇಳ್ಬಿಟ್ಟು. ನೋಡಿ ಎಲ್ಲ ಗಿಡ ಕ್ಲೀನ್ ಮಾಡಿ ಇಲ್ಲಿ ತೋಟದಲ್ಲಿ ಸ್ವಲ್ಪ ಮೆಂತ್ಯ ಕಾಳು, ಧನಿಯಾ ಎಲ್ಲದೂ ಹಾಕಿದ್ದಾರೆ. ಅವು ಪುಟ್ಟ ಪುಟ್ಟದಾಗಿ ಇವಾಗ ಸಸಿ ಬಿಟ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಮಳೆ ಬೇರೆ ನಿಂತೋಯ್ತು, ಅದರಲ್ಲೂ ಮಳೆನೇ ಆಗ್ತಾಯಿಲ್ಲ. ಇಷ್ಟು ದಿನ ಮಳೆ ಮಳೆ ತುಂಬ ಬರ್ತಾ ಇದೆ ಅನ್ನೋ ಥರ ಇತ್ತು, ಈಗ ಮಳೆನೇ ಇಲ್ಲ. ಹಾಗಾಗಿ ನೀರು ಬಿಡಬೇಕು ಒಂದು ಸ್ವಲ್ಪ. ನೀರು ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆಯೂ ಮೊಳಕೆ ಬಂದುಬಿಟ್ಟಿದೆ, ಬೀಜ ಎಲ್ಲೆಲ್ಲಿ ಹಾಕಿದ್ದಾರೆ ಅಲ್ಲೆಲ್ಲ. ಅದ್ರ ಜೊತೆ ಮೆಣಸಿನ್ಕಾಯಿದು ಕೂಡ ಹಾಕಿದ್ದಾರೆ. ಅದೂ ಗಿಡ ಒಂದಿಷ್ಟು ಹೆಗ್ಗಣ ಕಡ್ದಾಕ್ಬಿಡ್ತು, ಒಂದಿಷ್ಟು ಮಾತ್ರ ಇದೆ. ಅದರಲ್ಲಿ ಈಗ ಸಣ್ಣದಾಗಿ ಕಾಯಿ ಎಲ್ಲ ಬಿಟ್ಕೊಂಡಿದೆ ನೋಡಿ. ಈ ಕಡೆ ಬೆಂಡೆಕಾಯಿ ಕೂಡ ಬಿಟ್ಕೊಂಡಿದೆ. ಬೆಂಡೆಕಾಯಿ 1 2 1 2 ಅಷ್ಟೇ ಇರೋದ್ರಿಂದ ಆ ಎರಡು ಗಿಡದಲ್ಲಿ ಎಷ್ಟು ತಾನೇ ಬರುತ್ತೆ ಹೇಳಿ. ಒಂದು ಸ್ವಲ್ಪನಾದರೂ ಆದರೆ ನಮಗೆ ಒಂದು ದಿನ ಪಲ್ಯ ಆಗುತ್ತೆ ಅಂತ ಅಂದ್ಕೊಳ್ಬೋದು. 1 2 ಇರೋದ್ರಿಂದ ಜಸ್ಟ್ ಸಾಂಬಾರಿಗೋ ಹಾಗೆ ತಿನ್ನೋದಕ್ಕೋ ಯೂಸ್ ಮಾಡ್ಕೋತೀನಿ ಅಷ್ಟೇ ನಾನು.
ಈ ಕಡೆ ಇದೆಲ್ಲ ಬಾಳೆ ಗಿಡ ಅದೆಲ್ಲ ಕೂಡ ಈಗ ಕಾಯಿ ಬಿಡೋ ಥರ ಬಂದಿದೆ, ಬಟ್ ಇನ್ನೂ ಬಿಡ್ತಾ ಇಲ್ಲ. ಕೆಲವೊಂದಿಷ್ಟು ಮೊನ್ನೆ ಪೂಜೆಗೆಲ್ಲ ಕಟ್ ಮಾಡಿಬಿಟ್ಟಿದ್ವಲ್ವ, ಮತ್ತೆ ಕೂಡ ಅವು ಹಾಗೇ ಚಿಗುರು ಬಿಟ್ಟಿದೆ. ಅದು ಮಾತ್ರ ಚಿಗುರಿದ್ದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬೇಗನೆ ಚಿಗುರು ಬಿಡುತ್ತೆ. ಸೊ ಈ ಕಡೆ ಎಲ್ಲ ಒಂದು ಸ್ವಲ್ಪ ಧನಿಯಾ ಅದೆಲ್ಲ ಕೂಡ ಹಾಕ್ಕೊಂಡಿದ್ದಾರೆ. ಈಗಂತೂ ಮೆಂತೆ ಪಲ್ಯ ಮತ್ತು ಧನಿಯಾ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಕೂಡ ರೇಟ್ ಕೇಳಿಬಿಟ್ರೇ ತೊಗೋಬಾರ್ದು ಅನ್ನೋ ಥರ ಆಗಿಬಿಟ್ಟಿದೆ. ಒಂದೊಂದು ಕಟ್ಟು ಪಲ್ಯಕ್ಕೆ 20 ರೂಪಾಯಿ ಹೇಳ್ತಾರೆ. ಹಾಗಿದ್ದಾಗ ಸುಮ್ಮನೆ ನಮ್ಮ ತೋಟದಲ್ಲಿ ಇಷ್ಟೊತ್ತಿಗೆ ಬೆಳೆದಿದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ ಅನಿಸ್ಬಿಟ್ಟಿದೆ. ಇವಾಗ ಹಾಕ್ಕೊಂಡಿದ್ದೀವಿ, ಇವಾಗ ಬರ್ತಾಯಿದೆ. ಇನ್ನು ಯಾವಾಗ ಪಲ್ಯ ಬಿಡುತ್ತೋ ಗೊತ್ತಿಲ್ಲ. ಚೆನ್ನಾಗಿ ನೀರು ಹಾಕಿದರೆ, ಚೆನ್ನಾಗಿ ನೋಡಿಕೊಂಡ್ರೆ ಎಲ್ಲದು ಬೇಗನೆ ಬಿಡುತ್ತೆ. ಬಟ್ ಮಳೆ ನೀರು ಬಿದ್ದಷ್ಟು ನಾವು ಎಷ್ಟೇ ನೀರು ಹಾಕಿದರೂ, ಎಷ್ಟೇ ಕೇರ್ ಮಾಡಿದರೂ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇಷ್ಟು ದಿನ ಮಳೆ ಬರ್ತಾ ಇರುವಾಗ ತುಂಬಾ ಚೆನ್ನಾಗಿ ಬೆಳೀತಾ ಇತ್ತು ಎಲ್ಲದು ಕೂಡ. ಇವಾಗ ಮಳೆ ನಿಂತೋಗ್ಬಿಟ್ಟಿದೆ, ಏನು ಮಾಡೋದು? ಸೊ ನೋಡಿ, ಮೆಣಸಿನ್ಕಾಯಿ ಇಲ್ಲೊಂದು ಗಿಡದಲ್ಲಿ ಕೂಡ ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದ ನಂತರ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಮಾತ್ರ ಎಲ್ಲ ಹೆಗ್ಗಣ ಎಲ್ಲ ಇವತ್ತು ಎಲ್ಲ ಅದೇನೇ ಅದರದ್ದೇ ಸರ್ಕಸ್ ನಡೆದೋಗಿದೆ. ಇಲ್ಲಿ ಫುಲ್ಲು ಹಾಳು ಮಾಡೋಗಿದೆ ಇವತ್ತು, ಫುಲ್ಲು ಕಾಣಿಸ್ತಾ ಇದೆ ಇಲ್ಲಿ ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ಪಲ್ಯ ಇದೆ, ಸಾಂಬಾರಿಗೆ ಹಾಕೋ ಪಲ್ಯ, ಅದೆಲ್ಲದನ್ನು ಕೂಡ ಹಾಳು ಮಾಡಿಬಿಟ್ಟಿದೆ. ಏನು ಮಾಡೋದು ನೋಡಿ, ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಒಂದೇ ಗಿಡದಲ್ಲಿ 5-6 ಕಾಯಿ ಎಲ್ಲ ಬಿಟ್ಟಿದೆ. ಸೊ ಈ ಕಡೆ ಬಂದುಬಿಟ್ಟು ಎಲೆ ಬಳ್ಳಿ ಮೊನ್ನೆ ಹಾಕಿದ್ನಲ್ವ, ಅದು ಇನ್ನೂ ಹಾಗೇ ಏನು ಚೇಂಜಸ್ ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗೆ ಸಿಂಪಲಾಗಿ ಹಾಕಿದ್ದೀನಿ, ಹೇಗಾಗುತ್ತೆ ಅಂತ ನೋಡಬೇಕು. ಸೊ ಒಟ್ಟಿನಲ್ಲಿ ನಾವು ಏನೇ ಮಾಡಿದರೂ ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸಿದರೆ, ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದು ಕೂಡ ಚೆನ್ನಾಗೇ ಬೆಳೆಯುತ್ತೆ. ಅದಕ್ಕೆ ಅಂತ ಸ್ವಲ್ಪ ಟೈಮ್ ಕೊಟ್ಕೋಬೇಕು ಅಷ್ಟೇ. ಸೊ ಎಲ್ಲದು ಬೇಕು ಅಂದರೆ ಮಾಡಿಕೊಳ್ಳೇಬೇಕು ಅಲ್ವಾ. ನೋಡಿ, ನಮ್ಮ ಸಮನು ಎದ್ದು ಬಂದುಬಿಟ್ಲು ಅವಳು ಮಾತ್ರ. ಇನ್ನು ಅವ್ರ ಪಪ್ಪ ಅವರು ಮಲಗೇ ಇದ್ದಾರೆ. ಇವಳು ಮಾತ್ರ ಈ ಕಡೆ ಹಾಕಿ ಮಲಗಿಸಿದ್ದೆ, ಈ ಕಡೆ ಮಂಚಕ್ಕೆ, ಮತ್ತು ಆ ಕಡೆ ಆಗೋದಿಲ್ಲ ಅಂಥೇಳಿ. ನೋಡಿ, ಇವತ್ತು ಬೆಳಗ್ಗೆ ನಿಮಗೆ ಮೊಗ್ಗು ತೋರಿಸಿದ್ನಲ್ವ, ಅದು ಇವಾಗ ಅರಳಿದೆ ನೋಡಿ. ಬಿಸಿಲು ಬಂದಾಗಿದ ನಂತರ ಅರಳಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅದೊಂದೇ ಕೊಲ್ಲೆ ನಾನು ತೊಗೊಂಡು ಬಂದು ಹಚ್ಚಿದ್ದು. ಅದು ನಮ್ಮ ಸಾತು ಅವ್ರ ಸ್ಕೂಲಿಂದ ಬರುವಾಗ ಒಬ್ಬರು ಆಂಟಿ ಚೆನ್ನಾಗಿ ಮಾತಾಡ್ಸ್ತಿದ್ರು, ಅವ್ರ ಮನೇಲಿ ಹಾಕಿದ್ರು ಇದನ್ನು. ತುಂಬ ಇಷ್ಟ ಆಯಿತು. ಒಂದು ಕೊಲ್ಲೆ ಕೇಳಿದೆ, ಬಟ್ ಅವ್ರಿಗೆ ಕೊಡೋಕ್ಕೆ ಮನಸ್ಸಿರಲಿಲ್ಲ. ಅದೊಂದೇ ಕೊಲ್ಲೆನ ಕೊಡಲೋ ಬೇಡವೋ ಅಂತ ಅಂದ್ಕೊಂಡು ಕೊಟ್ಟಿದ್ದರು. ಅದರಲ್ಲೇ ಇದು ಬಿಟ್ಟಿದೆ, ಅದೇನೇ ಎಷ್ಟು ಚೆನ್ನಾಗಿ ಹತ್ಕೊಂಡಿದೆ, ಅದೇ ಇದು ಅನ್ನಬೇಕು. ಈ ಥರದ ಗಿಡಗಳು ತುಂಬ ಚೆನ್ನಾಗಿ ಹತ್ಕೊಳ್ಳುತ್ತೆ. ನನಗೆ ಸ್ವಲ್ಪ ವೆರೈಟೀಸ್ ಕಲರ್ ಕಲರ್ ಇರೋದೆಲ್ಲದು ಹಾಕ್ಕೋಬೇಕು ಅಂತ ಆಸೆ ಇತ್ತು. ಸೊ ಅದಕ್ಕೆ ಹಾಕ್ಕೊಂಡಿದ್ದೆ. ನೋಡಿ, ಸ್ವಲ್ಪ ಹೊತ್ತು ಆಗಿದ ನಂತರನೇ ಹೇಗೆ ಬಾಡೋಗ್ಬಿಟ್ಟಿದೆ ಆ ಹೂವು. ಸ್ವಲ್ಪ ಹೊತ್ತು ಮಾತ್ರ ಅದ್ರ ಆಯಸ್ಸಿರುತ್ತೆ, ಆದರೂ ಕೂಡ ಸ್ವಲ್ಪ ಅದು ಅರಳಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇವತ್ತು ಶುಕ್ರವಾರ ಅಲ್ವಾ, ಈ ರೀತಿ ನಾನು ರಂಗೋಲಿ ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಂಡಿದ್ದೆ. ನಮ್ಮ ಸಾತು ಕೂಡ ಸ್ವಲ್ಪ ಇವಾಗ ಆರಾಮಾಗಿದ್ದಾನೆ ಬೆಳಿಗ್ಗೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ. Thanks for watching. Bye bye.